ಸಹ ಬ್ರಾಹ್ಮಣ ಸಮುದಾಯದಲ್ಲಿ ಯಾರೇ ಆರ್ಥಿಕವಾಗಿ ಅಷ್ಟು ಸ್ಥಿತಿವಂತರಿಲ್ಲ ಅಂದ್ರೆ ಅವರ ಸಂಪೂರ್ಣವಾದಂತಹ ಕ್ರಿಯೆಗಳನ್ನು ಮಾಡುವಂತ ಕೆಲಸ ಇವತ್ತು ನಮ್ಮ ಈ ತಂಡ ಮಾಡ್ತಾ ಇದೆ. ನಾನು ಅವರಿಗೆ ಇನ್ನೊಮ್ಮೆ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಅಷ್ಟೇ ಅಲ್ಲ, ಪ್ರತಿ ವರ್ಷ ಮಂತ್ರಾಲಯಕ್ಕೆ ಶ್ರೀ ಗುರುರಾಯರ ಒಂದು ದರ್ಶನ ಪಡೀಲಿಕ್ಕೆ ಪಾದಯಾತ್ರೆಯ ಮೂಲಕ ಅವರೆಲ್ಲ ಕೂಡಿ ಹೊತ್ತು ವಿಜಯಪುರ ನಗರದಿಂದ ಹೋಗುವಂತಹದ್ದು. ಅದೇ ರಸ್ತೆಯಲ್ಲಿ ನಮ್ಮದೇ ಒಂದು ಗೋಶಾಲೆ ಇದೆ. ಆ ಗೋಶಾಲೆಯಲ್ಲಿನೇ ವಿಶ್ರಾಂತಿ ತಗೊಂಡು ಈಗ ಬಹಳ ದೊಡ್ಡ ಗೋಶಾಲೆ ಆಗಿದೆ ನಮ್ದು. ಸುಮಾರು ಸಾವಿರಕ್ಕಿಂತ ಹೆಚ್ಚು ಆಕಳುಗಳಿಂದ ಕರ್ನಾಟಕದ ದೊಡ್ಡ ಒಂದು ಗೋಶಾಲೆ, ಅದು ದೇಶೀಯ ಆಕಳು. ಅದರ ರಕ್ಷಣೆ ಮಾಡುವಂತ ಕೆಲಸ ನಾವು ಸಿದ್ದೇಶ್ವರ ಸಂಸ್ಥೆಯಿಂದ ಬಹಳ ವ್ಯವಸ್ಥಿತವಾಗಿ ಅದು ಮಾಡ್ತಾ ಇದ್ವಿ. ಮೊನ್ನೆ ಹೋದ್ಸಲ ಪೂಜ್ಯರು ಬಿಜಾಪುರಕ್ಕೆ ಬಂದಾಗ ಶುದ್ಧವಾದಂತಹ ದೇಶಿ ಹಾಲನ್ನೇ ಬೇಕಾಗಿದೆ ಅಂತೇಳಿ ನಮ್ಮ ಕರ್ನಾಟಕದ ಆಟೋಮೊಬೈಲ್ಸ್ ಜೋಶಿ ಅವರು ಸುಮಾರು ಮೂರು ಲೀಟರ್ ಆ ಕಾರ್ಯಕ್ರಮಕ್ಕೆ ನಾನು ಅವತ್ತು ವಾಕಿಂಗ್ ನಾನು ಬಿಜಾಪುರನಾಗಿದ್ರೆ ಗೋಶಾಲೆಗೆ ಹೋಗಿರ್ತೀನಿ ಬೆಳಗ್ಗೆ. ಅಂದ್ರೆ ಇವತ್ತು ನಮ್ಮಲ್ಲಿ ದೇಶಿ ತುಪ್ಪ, ಊದಿನ ಕಡ್ಡಿ, ಕರ್ಪೂರ, ಶುದ್ಧವಾದಂಥ ಕುಂಕುಮ ಮತ್ತು ಗೋಮೂತ್ರ, ಅದರಿಂದ ಪಂಚಗವ್ಯಗೆ ಬೇಕಾಗುವಂತ ಎಲ್ಲ ರೀತಿಯಿಂದ ಶುದ್ಧವಾಗಿ ಇವತ್ತು ವಿಭೂತಿ ಭಸ್ಮವನ್ನು ನಾವು ತಯಾರು ಮಾಡ್ತೀವಿ. ಅದನ್ನು ವಿಧಿವತ್ತಾಗಿ ಕುಳ್ಳ ಏನನ್ನು ಒಣಗಿಸಿ ಅದರಲ್ಲಿ ತುಪ್ಪ, ಮಜ್ಜಿಗೆ, ಹಾಲು ಎಲ್ಲ ಏನೇನು ಶಾಸ್ತ್ರೋಕ್ತ ಹಾಕಿ ಕರ್ಪೂರದಿಂದ ಬೆಂಕಿ ಹಚ್ಚಿ ಆ ಒಂದು ವಿಭೂತಿ ಭಸ್ಮವನ್ನು ತಯಾರು ಮಾಡುವಂತ ಕೆಲಸ ನಾವು ಸಿದ್ದೇಶ್ವರ ಸಂಸ್ಥೆಯಿಂದ ವಿಜಯಪುರದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ನಗರದಲ್ಲಿರುವಂತಹ ಒಂದು ಆಂಬ್ಯುಲೆನ್ಸ್ ಇದೆ. ಎಲ್ಲೇ ನಮ್ಮ ಗೋವುಗಳು, ಗೋಮಾತೆ ಅಪಘಾತದಿಂದ ಕಾಲು ಮುರ್ಕೊಂಡಿದ್ರೆ ಅಥವಾ ಗರ್ಭದಿಂದ ತೊಂದರೆ ಆಗ್ತಿದ್ರೆ ಎಲ್ಲ ನಮ್ಮ ನಗರದ ನಮ್ಮ ಜನರಿಗೆ ಎಲ್ಲರಿಗೂ ಮೊಬೈಲ್ ನಂಬರ್ ಇದೆ, ಅದನ್ನು ಅವ್ರು ಕೊಡ್ತಾರೆ. ಅದನ್ನ ನಾವು ಆ ಆಕಳನ್ನು ಒಯ್ದು ಸಂರಕ್ಷಣೆ ಮಾಡೋದಷ್ಟೇ ಅಲ್ಲ, ನಮ್ಮ ಇಪ್ಪತ್ನಾಲ್ಕು ತಾಸು ವೈದ್ಯರನ್ನೇ ನಾವು ಇಟ್ಟಿದ್ದೀವಿ. ಈ ಗೋಶಾಲೆಯನ್ನ ನಮ್ಮ ವಿಶ್ವೇಶ ತೀರ್ಥ ಶ್ರೀಪಾದಂಗಳು ಪೇಜಾವರ ಶ್ರೀಗಳು ಅವರ ಅಮೃತ ಹಸ್ತದಿಂದ ಅದನ್ನ ನಾವು ಉದ್ಘಾಟನೆ ಮಾಡಿ ಬಹಳ ಸಂತೋಷದಿಂದ ಹೇಳ್ತಾ ಇದ್ದೀನಿ. ನಾನು ನಮ್ಮ ಗುರುಗಳ ಬಳಿ ನಾನು ಕೇಳಕ್ ಹೋದೆ, ಇದಕ್ಕೆ ಗೋಶಾಲೆಗೆ ಯಾವ ಪೂಜೆ ಮಾಡ್ಬೇಕಂತೇಳಿ ಗುರುಗಳನ್ನ ಕೇಳಿದಾಗ ನಮ್ಮ ಪೂಜ್ಯರಾದಂಥ ಮಧ್ವಾಚಾರ್ಯ ಮೊಕಾಶಿಯವರಿಗೆ ಅವರು ನನಗೆ ಹೇಳಿದ್ರು, ಅವತ್ತು ಗೋಶಾಲೆಗೆ ಯಾವ ಪೂಜೆಗಳು ಬೇಕಾಗಿಲ್ಲ, ಗೋನೇ ಎಲ್ಲ ಒಂದು ವಾಸ್ತು ಇದ್ದಂಗೆ ಏನೋ ವಿಚಾರ ಮಾಡಬೇಡ್ರಿ, ಅದನ್ನು ಪ್ರಾರಂಭ ಮಾಡ್ರಿ ಅಂತೇಳಿ ಅವತ್ತು ಹೇಳಿದ ಮೇಲೆ ಅದರಿಂದ ನನ್ನ ರಾಜಕೀಯನೂ ಬದಲಾವಣೆ ಆಗಿದೆ. ನಾ ಸೋತು ಸುಣ್ಣಾಗಿದ್ದೆ. ನಾ ಗೋಶಾಲೆ ಪ್ರಾರಂಭ ಮಾಡಿದ ಆರು ತಿಂಗಳಲ್ಲಿ ವಿಧಾನ ಪರಿಷತ್ ಚುನಾವಣೆ ಬಂತು. ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತಗಳಿಂದ ಪಕ್ಷೇತರನಾಗಿ ಆರಿಸಿ ಬಂದೆ. ಅಲ್ಲಿಂದ ಸೋಲು ಅನ್ನುವಂಥದ್ದಿಲ್ಲ ನನಗ. ಎಲ್ಲೇನಾದರೂ ಇವತ್ತು ಮತ್ತೆ ರಾಜಕಾರಣದಲ್ಲಿ ಆಗಲಿ ಸಾಮಾಜಿಕ ಕ್ಷೇತ್ರದಲ್ಲಿ ಎದ್ದು ನಿಲ್ಲಕ್ಕೆ ಗೋಮಾತೆ ಸೇವೆ ಕಾರಣ ಅನ್ನುವಂಥದ್ದು ಬಹಳ ಬಲವಾದಂಥ ನಾನು ನಂಬಿದ್ದೀನಿ. ಅಷ್ಟೇ ಅಲ್ಲ, ಉತ್ತರಾದಿ ಮಠದ ಪೂಜ್ಯರು ಹಿಂದೆ ದರ್ಬಾರ್ ಹೈಸ್ಕೂಲಲ್ಲಿ ಬಂದಾಗಲೂ ಸಹ ಅವರಿಂದ ಆಶೀರ್ವಾದ ತಗೊಂಡು ಎಂ ಪಿ ಆಗಿ ಕೇಂದ್ರ ಮಂತ್ರಿ ಆಗಿದ್ದು ನಾನು ನೆನಪರಿಲ್ಲ. ಅದರ ನಂತರ ಪೇಜಾವರ ಶ್ರೀಗಳು ನಮ್ಮ ಮನೆಯಲ್ಲೇನೆ ಶ್ರೀಕೃಷ್ಣ ಪೂಜೆಯನ್ನ ಮಾಡೋದ್ರ ಮೂಲಕ ಅವರ ಆಶೀರ್ವಾದ ಮಾಡಿದ್ದಾರೆ. ಮತ್ತು ವಿಜಯ ವಿಜಯಪುರ ನಗರದ ಎಲ್ಲ ಸಮುದಾಯದ ನಮ್ಮ ಎಲ್ಲ ಹಿರಿಯರು, ಬಹುಶಃ ನಿಮ್ಮಲ್ಲಿ ಮತ ಹಾಕಲಿಕ್ಕೆ ಹೋಗುದು ಬಹಳ ಕಡಿಮೆ, ಆದ್ರೆ ನಾನು ನಿಲ್ತೀನಿ ಅಂತೇಳಿ ಇಡೀ ಬ್ರಾಹ್ಮಣ ಸಮುದಾಯ ಹೈಯೆಸ್ಟ್ ಮತದಾನ ಮಾಡ್ಲಕತ್ತಿದ್ರಿಂದ ನಾನು ಆರಿಸಿ ಬರ್ಲಕತ್ತೀನಿ. ಯಾಕಂದ್ರೆ ಇಲ್ಲಿ ಎರಡು ಲಕ್ಷ ಎಂಬತ್ತು ಸಾವಿರನಾಗ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಅವರೇ ಅದಾರ, ಒಂದು ಲಕ್ಷ ಅರವತ್ತು ಸಾವಿರ ನಾವಿದ್ದೀವಿ. ಎಲ್ಲಾ ಸಮುದಾಯದವರು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ವೋಟ್ ಮಾಡ್ತಾರೆ. ಮೊದಲು ಕೆಲವೊಂದು ಬೂತ್ನಲ್ಲಿ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಆಗ್ತಿತ್ತು. ಅಂತ ಬೂತ್ನಲ್ಲಿ ಇವತ್ತು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಆಗೋದ್ರಿಂದ ಯಾರು ಬೇಕಾದವರು ಲಗ ಹೊಡೆದ್ರು ಬಿಜಾಪುರದಾಗ ನಾನು ಬಿಜೆಪಿಯಿಂದ ಆಶೀರ್ವಾದ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಗುರುಗಳ ಆಶೀರ್ವಾದ, ನೀವೆಲ್ಲರೂ ಒಟ್ಟು ಮತ ಹಾಕಿರುತ್ತೆ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ. ಯಾವ ಕಾಶ್ಮೀರ ನಮ್ಮ ಕೈ ಬಿಟ್ಟಂತ ಕಾಶ್ಮೀರ ಉಳಿತು. ಇನ್ನು ಮುಂದಿನ ದಿವಸದಲ್ಲಿ ನಮ್ಮೆಲ್ಲರ ಸಂಕಲ್ಪ ಇದೆ, ಒಂದೇ ದೇಶ ಒಂದೇ ಕಾನೂನು, ಎಲ್ಲರೂ ಒಂದೇ ಲಗ್ನ ಆಗಬೇಕು, ಎರಡೇ ಹಿಡಿಬೇಕು. ಈ ಕಾನೂನು ತರೋಲ್ಲ. ಅದಕ್ಕಿನ್ನು ಮುಂದಿನ ದಿವಸನಾಗ ಯಾರೋ ಮನ್ಯಾಗ ಕುಂಡ್ರಬೇಡ್ರಿ, ಹೋಗಿ ಮತದಾನ ಗಟ್ಟಿ ಅಂದ್ರೆ ಅದು ಒಂದು ದೇವ್ರ ಕೆಲಸನೇ, ಭಗವಂತ ಕೃಷ್ಣನ ಕೆಲಸನೇ, ರಾಮನ ಕೆಲಸನೇ. ನೀವು ಮತದಾನ ಗಟ್ಟಿ ಹೋಗೋದಂದ್ರೆ ರಾಮನ ಮಂದಿರ ನಿರ್ಮಾಣ ಆಗ್ಬೇಕಾದ್ರೆ ನಿಮ್ಮ ಓಟ್ನಿಂದ ಆಗ್ಯದ. ಅಂಥವ್ರೊಬ್ರು ಬಂದ್ರತ್ತೇಳಿ. ಅದಕ್ಕೆ ಮತದಾನ ಯಾರು ತಪ್ಪಿಸ್ಬೇಡ್ರಿ ಅಂತ ಪೂಜ್ಯರ ಮುಂದೆ ಹೇಳೋದೇನಂದ್ರೆ, ಎಷ್ಟು ಗುರುಗಳು ಬಂದಾಗ ಇಡೀ ಸಮುದಾಯನೇ ಇಲ್ಲೇ ಇರ್ತೀರಿ, ಹಂಗ ಹಂಗ ಇಲೆಕ್ಷನ್ ಬಂದಾಗ ಪೋಲಿಂಗ್ ಬೂತ್ ಮುಂದೆ ಎಲ್ಲಾರು ಹೇಳಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.